ಇದು ಡಾಂಬರ್ ರೋಡು. ಈ ಡಾಂಬರ್ ರೋಡ್ಗೆ ಅಟ್ಯಾಚ್ ಆದಂಗೆ ಮೂವತ್ತೈದು ಕುಂಟೆ. ನೋಡಿ, ಇದು ಇದೇ ಲ್ಯಾಂಡು, ಮೂವತ್ತೈದು ಕುಂಟೆ. ಲಾಸ್ಟ್ ಆ ದೊಡ್ಡ ಮರ ಐತಲ್ಲ, ಅಲ್ಲಿವರೆಗೆ ಬರುತ್ತೆ. ಮೂವತ್ತ ಐದು ಕುಂಟೆ. ಮಳವಳ್ಳಿಯಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಒಂದು ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ಒಂದು ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ಮೂವತ್ತೈದು ಕುಂಟೆ ಸೂಪರಾಗಿದೆ ನೋಡಿ. ಇದೇ ತಾರ್ ರೋಡು. ತಾರ್ ರೋಡ್ಗೆ ಕಾರ್ನರ್ ಬ ಕಾರ್ನರ್ ಬರುತ್ತೆ ಇದು. ನೂರೈವತ್ತು ಅಡಿ ಇದೆ ನೋಡಿ. ಮೂವತ್ತ ಐದು ಕುಂಟೆ ರೆಡಿ ಇದೆ. Single R T C, clear title, ತಾರ್ ರೋಡ್ಗೆ ಅಟ್ಯಾಚ್ ಇರುವಂಥದ್ದು. Okay, thank you.